ನಡೆದಿದೆ ಗೊತ್ತಿಲ್ಲ. ಶಿವಮೊಗ್ಗ ನಗರದ ಎಲ್ಲ ಕಾರ್ಯಕರ್ತರು ಅವ್ರು ಮುಟ್ಟಾಯ್ತು. ಯಾಕೆ ಹೋಗ್ತೀರಿ? ಯಾಕೆ ಕರ್ಕೊಂಡು ಹೋಗಾಯ್ತು. ನಾಳೆ ಕಾರ್ಪೊರೇಷನ್ ಸೀಟ್ ಬೇಡವಾ? ಒಂದು ಕಾರ್ಪೊರೇಷನ್ ಸೀಟು ಒಂದೇ ಸೀಟು. ಐದೈದು ಜನ ಕೇಳ್ಯಾರೆ, ನಿಂಗೆ ಕೊಡ್ತೀನಿ, ನಿಂಗೆ ಕೊಡ್ತೀನಿ, ನಿಂಗೆ ಕೊಡ್ತೀನಿ. ಪಾಪ ಐದು ಜನ ನಂಬ್ಕೊಂಡಿದ್ರು. ನಮ್ಮ ಹತ್ರ ಅವ್ರು ಬಂದು ಹೇಳಿದ್ರು, ಈ ಸಾರಿ ಹಿಂಗೆ ಹಿಂಗೆ ಮಾಡ್ತಾ ಇದ್ದೇವೆ, ಕಾರ್ಪೊರೇಷನ್ ಟಿಕೆಟ್ಗೆ ಹೋಗ್ತಾ ಇದ್ದೀವಿ, ಗ್ಯಾರಂಟಿ ದೇವರಾಣೆ ಮಕ್ಕಳಾಣೆನೇ ನಿಮ್ಗೆ ಮಾಡ್ತೀವಿ, ಅಲ್ಲಿರ್ತೀವಿ. ನಾನು ಅವ್ರಿಗೆ ಹೇಳಿದೆ, ಎಷ್ಟು ಜನಕ್ಕೆ ಹೇಳ್ಯಾರ ಗೊತ್ತೇನಪ್ಪ ನಿನಗೆ ಅಂತ. ಅವಾಗ ಅವ್ರಿಗೆ ಫ್ಲ್ಯಾಶ್ ಹೋಗುದಲ್ಲ ಅಂತ. ಎಲ್ರಿಗೂ ಮೋಸ, ಮೋಸದ ವಂಶ ಅದು. ಎಲ್ರಿಗೂ ಮೋಸ ಮಾಡ್ತಾರೆ. ಟಿಕೆಟ್ ಕೊಡೋದು ನಾಳೆ, ಇವನು ಗೆದ್ರೆ ತಾನೆ ಇವನಿಗೆ ಇಡೀ ಕುಟುಂಬ BJPಯಿಂದ ಮುಕ್ತ ಆಗತ್ತೆ. ಚುನಾವಣೆ ಮುಗಿತಿದ್ದಂಗೆ ವಿಜೇಂದ್ರ ಕಳೆದ ಬಾರಿ 25 ಸೀಟ್ BJP ಗೆದ್ದಿದ್ವಿ. ಈ ಸರಿ ಹೇಳ್ತಾರೆ ಎಷ್ಟು ಹೇಳ್ತೀವೋ ಗೊತ್ತಿಲ್ಲ. ಸೀಟ್ ಹಂಚಿಕೆ ಬೇಕಾದವರು ಮಾಡಿದ್ದಾರೆ. ಹಾಗಾಗಿ ಅಧ್ಯಕ್ಷ ಸ್ಥಾನದಿಂದ ವಿಜೇಂದ್ರ ಇಳಿತಾನೆ. ಈ ಲೋಕಸಭಾ ಕ್ಷೇತ್ರ ಜನ ರಾಘವೇಂದ್ರನ MPಯಿಂದ ಸೋಲಿಸ್ತಾರೆ. ಇನ್ನೆಂಥ ರಾಜಕಾರಣ ಉಳಿಯುತ್ತೆ? ಕುಟುಂಬ ರಾಜಕಾರಣ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಮುಂದುವರಿಯುತ್ತೆ.